ಡಿಸಿಸಿ ಬ್ಯಾಂಕ್ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ನಿಂಗರಾಜ್ ಕರಿಯಣ್ಣವರ್ ಹಾಗೂ ಮೂರು ಜನ ಡಿಸಿಸಿ ಬ್ಯಾಂಕ್ ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡಿರುವ ಲಕ್ಷ್ಮಣ ಸವದಿಯವರು ಘಟನೆಗೆ ಬಿಜೆಪಿ ಮತ್ತು ಗೋಕಾಕ್ ಸಾಹುಕಾರ ಜಾರಕಿಹೊಳಿಯವರೇ ಕಾರಣ ಎಂದು ದೂರುತ್ತಿರುವುದನ್ನು ಹಾಲುಮತ ಸಮಾಜ ಮುಖಂಡ ಸತ್ಯಪ್ಪ ಬಾಗೆನ್ನವರ್ ತೀವ್ರವಾಗಿ ಖಂಡಿಸಿದರು. ಹಾಲುಮತ ಸಮಾಜದಲ್ಲಿ ಹಣಕಾಸಿನ ಅವ್ಯವಹಾರ ಮಾಡಿದ ಅನೇಕರು ಸುದ್ದಿಗೋಷ್ಠಿ ಮಾಡಿ ನನ್ನನ್ನು ಸಮಾಜದಿಂದ ಬಹಿಷ್ಕಾರ ಹಾಕುವುದಾಗಿ ಹೇಳಿಕೆ ನೀಡಿದ್ದರು. ಇದಕ್ಕೆ ಪ್ರತಿಯಾಗಿ ನಾನು ಒಂದು ವಾರದಲ್ಲಿಯೇ ಇಪ್ಪತ್ತು ಸಾವಿರದಷ್ಟು ಸಮಾಜ ಬಾಂಧವರನ್ನು ಸೇರಿಸುತ್ತೇನೆ. ಅವರ ಮುಂದೆ ಯಾರನ್ನು ಬಹಿಷ್ಕರಿಸಬೇಕೋ ಎನ್ನುವುದನ್ನು ನಿರ್ಧರಿಸೋಣ ಎಂದರು. ಈ ಸಂದರ್ಭದಲ್ಲಿ ಮತ್ತೋರ್ವ ಮುಖಂಡ ನಿಶಾಂತ್ ದಳವಾಯಿ ಉಪಸ್ಥಿತರಿದ್ದರು.
ಆರರಂದು ನಡೀತಕ್ಕಂಥ ಅಥಣಿಯಲ್ಲಿ ಒಂದು ಅಹಿತಕರವಾಗಿರ್ತಕ್ಕಂಥ ಘಟನೆ ನಡೀತು. ಅದೇನಪ್ಪ ಅಂದ್ರೆ, ಈ ಕ್ಷೇತ್ರ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಲಕ್ಷ್ಮಣ ಸವದಿ ಅವರ ಮನೆಯಲ್ಲಿ ಒಂದು ಡಿ ಸಿ ಬ್ಯಾಂಕ್ನ ನೌಕರ ಸಂಘದ ಅಧ್ಯಕ್ಷನಾಗಿರ್ತಕ್ಕಂಥ ನಿಂಗರಾಜ್ ಕಿರಣ್ ಅವರಾಗಿರ್ಬೇಕು, ಕಿರಣ್ ಅವರ ಅದ್ರ ಜೊತೆಗೆ ಮೂರು ಜನ, ಒಬ್ಬ ಬಸವರಾಜ್ ಕಮತ್ಗಿ, ಇನ್ನೊಬ್ಬ ಮಾಬಲ್ ಪಾಟೀಲ, ಇನ್ನೊಬ್ಬ ಅಭಯ್ ಲಕಡಿ ಅಂತಕ್ಕಂಥ ನಾಲ್ಕು ಜನರ ಮೇಲೆ ಒಂದು ಹಲ್ಲೆ ಆಗ್ತೈತಿ. ಹಲ್ಲೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ಲಕ್ಷ್ಮಣ್ ಸವದಿ ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ, ಇದು ಪೂರ್ವ ನಿಯೋಜಿತ ಕೃತ್ಯ ಅಂತಕ್ಕಂಥದ್ದು ಇವತ್ತು ತಮ್ಮ ಭಾರತೀಯ ಜನತಾ ಪಕ್ಷದ ಮೇಲೆ, ಅದ್ರ ಜೊತೆಗೆ ಗೋಕಾಕ್ ಸ ನಮ್ಮ ಸಾವು ಜಾರಕಿಹೊಳಿ ಸಾವುಕಾರ ಮೇಲೆ ಆಪಾದನೆ ಮಾಡ್ತಾರೆ. ಅದಕ್ಕೆ ಬಹುಶಃ ನಾನು ಸನ್ಮಾನ್ಯ ಸವದಿಯವ್ರಿಗೆ ವಿನಂತಿ ಮಾಡ್ತೇನೆ, ಅವರ ಇನ್ನೊಬ್ಬರ ಮೇಲೆ ಆರೋಪ ಮಾಡೋದಕ್ಕಿಂತ ಮೊದಲು ನೀವೇನು ಮಾಡಿರಪ್ಪ ಅಂದ್ರೆ, ಆ ಆ ನಿಂಗರಾಜ್ ಕಿರಣ್ ಅಂತ ವ್ಯಕ್ತಿಯನ್ನು ಸುಮಾರು ಈ ಎರಡು ತಿಂಗಳಲ್ಲಿ ಮೂರು ನಾಲ್ಕು ಬಾರಿ ಕರೆಸೇರಿ. ಕರೆಸ್ತಕ್ಕಂಥ ಸಂದರ್ಭ ಪಾಪ ನೀವು ಬ ಡಿ ಸಿ ಬ್ಯಾಂಕ್ ಡೈರೆಕ್ಟರ್ ಅಂತ ಸಂದರ್ಭದಾಗ ಅವ್ರು ನಿಮ್ಮ ಮನೆಗೆ ಅವರ ನಿಮ್ಮ ಮನೆಗೆ ಬಂದಾರ. ಬಂದಂಥ ಸಂದರ್ಭದಲ್ಲಿ ನೀವೇನು ಮಾಡಿರಪ್ಪ ಅಂದ್ರೆ, ಮೊಟ್ಟ ಮೊದಲು ಅವ್ರ ಮೇಲೆ ನೀವು ಹಲ್ಲೆ ಮಾಡಿರಿ. ಹಲ್ಲೆ ಮಾಡ್ತಕ್ಕಂಥ ಸಂದರ್ಭ ಅದು ಏನಾಗಿ ಮಾನವೀಯತೆ ದೃಷ್ಟಿಯಿಂದ ಅವ್ರು ಏನು ಮಾಡಬೇಕಪ್ಪ ಆಯ್ತಪ್ಪ ಅಂದ್ರೆ, ನೀವು ಅವ್ರನ್ನ ದವಾಖಾನೆ ತೋರಿಸಿ ಮಾಡಿದ್ರೆ ಅದೇನು ಸಮಸ್ಯೆ ಆಗ್ತಿರಲಿಲ್ಲ. ಅದೇನು ಮಾಡಿ ಅವ್ರು ಹಲ್ಲೆ ಮಾಡಿ ಹಂಗೆ ಬಿಟ್ಬಿಟ್ರೆ. ಹಲ್ಲೆ ಮಾಡಿ ಹಂಗೆ ಬಿಟ್ಟಂಥ ಸಂದರ್ಭದಲ್ಲಿ ಅಲ್ಲಿ ಏನಾಗ್ತದಪ್ಪ ಅಂದ್ರೆ, ಅನಿವಾರ್ಯ ಆ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ಯಾರು ಹಲ್ಲೆ ಮಾಡಿರ್ತಕ್ಕಂಥ ವಿಷಯ ಯಾರು ಹೇಳ್ತಾರಪ್ಪ ಅಂದ್ರೆ, ನಮ್ಮ ಸಮಾಜವಾಗಿರ್ತ ನಮ್ಮ ಸಮಾಜದ ಒಬ್ಬ ಹಿರಿಯ ಮುಖಂಡರಾಗಿರ್ತಕ್ಕಂಥ ಸುರೇಶ್ ಮಾಯನವ್ರು ಹೇಳ್ತಾರೆ, ನಾ ಲಿಂಗರಾಜ್ ಕಿರಣ್ ಅವ್ರ ಮೇಲೆ ಮತ್ತು ಇನ್ನೂ ಇಬ್ಬರು ಮೂರು ಜನರ ಮೇಲೆ ಲಕ್ಷ್ಮಣ್ ಸವದಿ ಮೊದಲು ಬಡಿದ್ರು, ನಂತರ ಎರಡನೇ ಚಿದಾನಂದ ಸವದಿ ಬಡಿದ್ರು, ಇನ್ನುಳಿದವ್ರು ಮತ್ತೆ ಬಡಿದ್ರು ಅಂತಕ್ಕಂಥ ಮಾತನ್ನು ಸುರೇಶ್ ಮಾಯನವರು ನಮ್ಮೆಲ್ಲ ಸಮಾಜದ ಮುಂದೆ ಹೇಳಿದಾಗ ಅದು ನಮ್ಗೆ ಗೊತ್ತಾಗೈತಿ. ಅವಾಗ ನಾವು ಬಂದು ಆ ವ್ಯಕ್ತಿಯನ್ನು ಅಡ್ಮಿಟ್ ಮಾಡಿ ಅಡ್ಮಿಟ್ ಮಾಡಿ ಅಲ್ಲಿ ನಾವು ಚಿಕಿತ್ಸೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಏನಾಯ್ತಪ್ಪ ಅಂದ್ರೆ, ನಿಮ್ಮ ತಾಲೂಕು ಅಧಿಕ ವೈದ್ಯಾಧಿಕಾರಿಗಳು ಹಾಗೂ ನಿಮ್ಮ ಪೊಲೀಸ್ ಸಿಬ್ಬಂದಿಗಳು ಸಹಕಾರ ಕೊಡುವಂಥ ಸಂದರ್ಭ ನಾವು ಬೆಳಗಾವಿ ಶಿಫ್ಟ್ ಮಾಡಿ ಅವ್ರಿಗೆ ಚಿಕಿತ್ಸೆ ಕೊಡ್ತಕ್ಕಂಥ ಕೆಲಸ ಮಾಡಿದೆವು. ಅದಾದ ನಂತರ ಇಂಥವ್ರೆ ನಿಮ್ಮ ಮಗಲಾಗನ ಹಿತಶತ್ರುಗಳಿದಾರೆ, ಅವ್ರ ಮೊದಲು ಹಿತಶತ್ರುಗಳ ಮೇಲೆ ನೀವು ಗಮನ ಇಡ್ರಿ. ಅದಾದ ನಂತರ ಮುಂದೆ ಇನ್ನೊಂದು ಈ ಸಮಾಜದವ್ರ ಮೇಲೆ ನಮ್ಮನ್ನು ಯಾವುದೇ ರೀತಿ ಹುಚ್ಚು ಚೀವು ಬಿಟ್ಟಾರೆ. ಏನು ಚೀವು ಬಿಡ್ತಕ್ಕಂಥ ಕೆಲಸ ಸನ್ಮಾನ್ಯ ನಮ್ಮ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ರಾವ್ ಸಾಹೇಬ್ ಬೇವನೂರವರು ಬಹುಶಃ ಎರಡೂವರೆ ಕೋಟಿ ರೂಪಾಯಿ ಸರ್ಕಾರದ ಹಣ ಬಂದೈತೆ ಅಲ್ಲಿ. ಎರಡೂವರೆ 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 ಕೋಟಿ ಸರ್ಕಾರದ ಹಣ ಬಂದೈತೆ. ಹಣ ಬಂದಂಥ ಸಂದರ್ಭದಲ್ಲಿ ಒಂದು ಕೋಟಿ ಖರ್ಚು ಮಾಡ್ಯಾರು, ಒಂದೂವರೆ ಕೋಟಿ ರೂಪಾಯಿ ತಮ್ಮ ಮನೆಗೆ ಬಳಸ್ಕೊಂಡಾರ. ಆ ವ್ಯಕ್ತಿನ ಇವತ್ತು ಕೇಂದ್ರ ಸಂಘದವರು ಆ ವ್ಯಕ್ತಿನ ವಜಾ ಮಾಡ್ಯಾರ. ಈಗ ವಜಾ ಮಾಡ್ತಕ್ಕಂಥ ಸಂದರ್ಭ ಅಂಥ ವ್ಯಕ್ತಿ ಇವತ್ತು ಮುಂದಿಟ್ಕೊಂಡು ನೀವು ಯಾವಾಗ ಯಾವಾಗ ನಮ್ಮ ಸಮಾಜ ಬೀದಿ ಬರ್ತೈತಿ, ಬೀದಿ ಬಂದಂಥ ಸಂದರ್ಭದಲ್ಲಿ ಆ ಮನುಷ್ಯ ಇವತ್ತು ನಿಮ್ಮ ಮನೆಗೆ ಬಂದು ಕೊಡ್ತಾನೆ. ಇದಾದ ನಂತರ ಇನ್ನೊಬ್ಬ ಶೆಲೆಪೋಳ ಅಂತಕ್ಕಂಥ ಒಬ್ಬ ತೆಲಸಂಗದವನ ಮೇಲೆ ಆರೋಪ ಮಾಡ್ಯಾನ. ಆರೋಪ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಸುಮಾರು ಎರಡು ವರ್ಷಗಳಿಂದ ಒಂದು ದೊಡ್ಡ ಪ್ರಮಾಣದಾಗ ಸಮಾಜದ ಒಂದು ಕಾರ್ಯಕ್ರಮ ಆಗಿರ್ತದೆ. ಕಾರ್ಯಕ್ರಮದ ಸಂದರ್ಭದಲ್ಲಿ ಬೈರೇತಿ ಬಸವರಾಜ ಎಮ್ ಎಲ್ ಎ ಅವರು ಮತ್ತು ಅದ್ರ ಜೊತೆಗೆ M T B Nagaraj Nagaraj ಅಂತ ಎಮ್ ಎಲ್ ಎ ಅವರು ಇಬ್ಬರು ಕೂಡಿ ಎಪ್ಪತ್ತೈದು ಲಕ್ಷ ಎಪ್ಪತ್ತೈದು ಲಕ್ಷ ಒಂದೂವರೆ ಕೋಟಿ ಪ್ಲಸ್ ನೀವು ಇಪ್ಪತ್ತೈದು ಲಕ್ಷ ಕೊಡ್ತಂತಕ್ಕಂಥ ಒಂದು ಆಶ್ವಾಸನೆ ಮಾಡಿ ನಿಮ್ಮ ಕೈಯಾಗ ಅವ್ರು ದುಡ್ಡು ಕೊಟ್ಟಾರ. ಕೊಟ್ಟಾರ ನೀವು ಹೇಳಿ, ನಮ್ಮ ಕೈ ಇಸ್ಕೊಂಡ್ ಅಂತ ಹೇಳಿ ಕೊಟ್ಟ ಅವನು ಸೆಲೆಕ್ಟ್ ಕೊಟ್ಟು ಆರು ರೊಕ್ಕ ಎಲ್ಲಿ ಹೋಯ್ತು ಅಂತಕ್ಕಂಥ ತನಿಖೆ ಮಾಡಬೇಕು. ಮುಂದೆ ನಾನು ಏನು ಬಹಿಷ್ಕಾರ ಹಾಕ್ತಕ್ಕಂಥ ಕೆಲಸ ಮಾಡಿದೆ. ನೀವು ಏನಾದ್ರು ಬಹಿಷ್ಕಾರ ಹಾಕೋದಾರ ಸುಮಾರು ಒಂದು ಒಂದು ವಾರ ಒಪ್ಪತ್ತಿನೊಳಗೆ ನಾ ಸಮಾಜದ ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಜನರು ಕರೆಸ್ತಾನೆ. ಆ ಇಪ್ಪತ್ತು ಸಾವಿರ ಜನರು ಬಂದು ಅಲ್ಲಿ ಏನು ಇವತ್ತು ತೀರ್ಮಾನ ತಗೋತಾರಲ್ಲ, ಏನು ನಿಮ್ಮನ್ನು ಬಹಿಷ್ಕಾರ ಹಾಕಬೇಕು, ನಮ್ಮನ್ನು ಬಹಿಷ್ಕಾರ ಹಾಕಬೇಕು ಅಂತಕ್ಕ ತೀರ್ಮಾನ ಜಾಗದಾಗ ಮಾಡೋನು. ಒಂದು ಸನ್ಮಾನ್ಯ ಸೌದಿಯವರಿಗೆ ನಾ ಈ ಮಾತು ಯಾಕೆ ಹೇಳ್ಬೇಕು ಹೇಳ್ಬೇಕಪ್ಪ ಅಂದ್ರೆ, ನಿಮ್ಮ ಜೊತೆ ಇರ್ತಕ್ಕಂಥವ್ರು ಸಂಗೊಳ್ಳಿ ರಾಯನ್ ಹಿಡಿದು ಕೊಟ್ಟಂಥ ವಂಶಸ್ಥರು, ನಮ್ಮ ಜೊತೆ ಇರ್ತಕ್ಕಂಥವ್ರು ಯಾರಪ್ಪ ಸಂಗೊಳ್ಳಿ ರಾಯನ್ ವಂಶಸ್ಥರು ಅಂತಕ್ಕಂಥದ್ದು ನಾವು ಇವತ್ತು ಘಟ್ಟಾಗೋದು ಇವತ್ತು. ಅದಕ್ಕೆ ಇದನ್ನ ನೀವು ಯಾರ ಮೇಲೂ ಅಪಾದನೆ ಮಾಡಿ ನಿಮ್ಮ ವೈಯಕ್ತಿಕ ತಪ್ಪಿನಿಂದ ಈ ರೀತಿ ಆಗೈತೆ ಅಂತಕ್ಕಂಥ ಮಾತು ಹೇಳೋಣ.
ಕಳೆದ ಶನಿವಾರ ಅಥಣಿ ತಾಲೂಕಿನ ತಾಲೂಕಿನಲ್ಲಿ ನಡೆದಂಥ ಒಂದು ದುರ್ಘಟನೆಯಲ್ಲಿ ಮಾನ್ಯ ಶಾಸಕರ ಹಾಗೂ ಅವರ ಕುಟುಂಬದವರು D C C union bank ಅಧ್ಯಕ್ಷರಾದಂಥ ನಿಂಗಪ್ಪ ಕೆರಣ್ಣವರ್ ಹಾಗೂ ಇನ್ನಿತರ ಮೂರು ಸಿಬ್ಬಂದಿ ಅವರ ಮೇಲೆ ಒಂದು ಮಾರಣಾಂತಿಕ ಹಲ್ಲೆ ಆಗಿತ್ತು. ಯಾಕೆ ಹಲ್ಲೆ ಆಯಿತು, ಎದಕ್ಕಾಯ್ತು ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿಲ್ಲ, ಹೊರ ಹೊರ ಜಗತ್ತಿಗೆ ಗೊತ್ತಿರಲಂಥ ವಿಷಯ ಅದು. ಅದು ನಿಮ್ಮ ಬ್ಯಾಂಕು ಡೈರೆಕ್ಟರ್ ವಿಷಯ ಇತ್ತು. ಆದ್ರೆ ಒಂದು ಏನ ಏನಾಗಿ ಏನು ತಪ್ಪಾಯ್ತಪ್ಪ ಅಂದ್ರೆ, ಯಾವ ಸಮಾಜ ಯಾವ ರಾಜಕೀಯ ವ್ಯಕ್ತಿ ನೀವೇನು ಪಿತೂರಿ ಅಂತ ಹೇಳ್ತಿದ್ರಲ್ಲ, ಅದು ಯಾವುದೂ ಸಮಂಜಸ ಉತ್ತರ ಅಲ್ಲ. ಫಸ್ಟ್ ನೀವು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು, ಐದು ಸಲ ಶಾಸಕರಾಗಿದ್ದೀರಿ. ಕಾನೂನು ಕೈಯಾಗ ತಗೋಬಾರ್ದು ಅನ್ನೋದು ಫಸ್ಟ್ ಅರಿವಿರ್ಬೇಕಾಗಿತ್ತು ನಿಮ್ಗೆ, ನಿಮ್ಗೆ ಮತ್ತು ಹಾಗೂ ನಿಮ್ಮ ಕುಟುಂಬದವ್ರಿಗೆ. ಅದೇನೋ ಅರಿವಿಲ್ದಂಗೆ ನೀವು ಕಾನೂನು ಕೈಯಾಗ ತಗೊಂಡು ನಿಮ್ಗೆ ಹೊಡಿ ಅಂತ ಯಾರು ನಮ್ಮ ಗೋಕಾಕ್ ಸಾವ್ಕಾರ್ಗಳು ಹೇಳಿಲ್ಲ, ಅಥವಾ ರಾಜಕೀಯ ಯಾವ ಮುಖಂಡರು ಹೇಳಿಲ್ಲ, ಅಥವಾ ಹೊಡೆಸ್ಕೊ ಅಂತೇಳಿ ಯಾರು ನಿಂಗಪ್ಪ ಕೆರಣ್ಣವರು ನಿಮ್ಮ ಮನೆಗೆ ಬಂದಿಲ್ಲ. ನೀವು ಮಾಡೋದು ಮಾಡಿ ಈಗ ಮತ್ತೊಬ್ಬರ ಮ್ಯಾಗ ಆರೋಪ ಮಾಡಕತ್ತೀರಿ ರಾಜಕೀಯವಾಗಿ. ಫಸ್ಟ್ ನಿಮ್ಮ ತಪ್ಪುಗಳನ್ನ ಒಪ್ಕೊಳ್ರಿ. ಮತ್ತು ಸಿ ಸಿ ಕ್ಯಾಮ್ರಾ ಅದಾವ, ಅದನ್ನೆಲ್ಲ ತೆಗ್ದಿರಿ, ಸಾಕ್ಷಿ ನಾಶ ಮಾಡಿರಿ. ಹಾಗೂ ಈಗ ನಿಮ್ಮ ಡಿ ಸಿ ಸಿ ಬ್ಯಾಂಕ್ ನೀವು ಯೂನಿಯನ್ದವರ ನಿಮ್ಮ ಅವ್ಯವಹಾರ ಬಗ್ಗೆ ಹಾಗೂ ಇತರ ದಾಖಲೆ ಸಮೇತ ಮಾತಾಡಕತ್ತಾರ. ಫಸ್ಟ್ ಅದ್ರ ಬಗ್ಗೆ ನೀವು ಉತ್ತರ ಕೊಡ್ರಿ. ಮತ್ತೆ ಎರಡನೇದು, ನೀವು ಫಸ್ಟ್ ಕಾಜಿನ ಮನ್ಯಾಗ ಕೂತೀರಿ, ಮತ್ತೊಬ್ರ ಬಗ್ಗೆ ಆರೋಪ ಮಾಡಬೇಡ್ರಿ. ನೀವು ಕಾಜಿನ ನಿಮ್ ಕಲ್ ಬೀಳ್ತಾವ, ಅದ್ರ ಬಗ್ಗೆ ವಿಚಾರ ಮಾಡ್ರಿ. ದಯಮಾಡಿ ಇದನ್ನ ರಾಜಕೀಯವಾಗಿ ನೀವ ಗೊಳ್ಸಾಕತ್ತೀರಿ, ನೀವ ದೊಡ್ಡದು ಮಾಡ್ಕೊಂಡು ಹೊಂತೀರಿ. ನೀವು ಕಾನೂನು ನಿಮ್ಮ ಮ್ಯಾಗ ಎಫ್ I R ಆಗೈತಿ, ದಯಮಾಡಿ ಅದಕ್ಕೆ ನೀವು ಕಾನೂನು ಪ್ರಕಾರ ಹೋರಾಟ ಮಾಡ್ರಿ. ಅದು ನಿಮ್ಗೆ ಇಲ್ಲ ಅಂತೇಳಿ ಸಾಬೀತು ಮಾಡ್ಕೋರಿ, ಮುಗಿದು ಹೋಯ್ತು. ನಿಂಗಪ್ಪ ಕಿರಣ್ ಅವ್ರಿಗೆ ಇಲ್ಲ ಅಂದ್ರೆ ನಿಂಗಪ್ಪ ಕಿರಣ್ ಅವ್ರಿಗೆ ಶಿಕ್ಷೆ ಆಗ್ತೈತಿ, ತಪ್ಪಾಗಿದ್ರೆ ನಿಮ್ಗೆ ಶಿಕ್ಷೆ ಆಗ್ತೈತಿ. ಅಷ್ಟಕ್ಕೆ ಅದನ್ನ ಆ ವಿಚಾರನ ಅಲ್ಲಿಗೆ ಕ್ಲೋಸ್ ಮಾಡ್ರಿ. ನೀವು ಅದನ್ನ ಮತ್ತೆ ರಾಜಕೀಯವಾಗಿ ದೊಡ್ಡದು ಮಾಡ್ಕೊಂಡು ಹೊಂಟ್ರೆ ಇದಕ್ಕೆ ನಾವು ಎಲ್ಲರೂ ಸಮಾಜ ಸಮಾಜ ರಾಜಕೀಯ ಆಗ್ತೈತೆ, ರಾಜಕೀಯವಾಗಿ ಮತ್ತೊಂದು ಹಂತ ಹಂತ ಹೋಗಿ ಬೆಳ್ಕೊಂತ ಹೋಗ್ತೈತೆ. ದಯಮಾಡಿ ಬೆಳೆಸೋದು ಬೇಡ. ನೀವು ಪ್ರಬುದ್ಧ ರಾಜಕಾರಣಿಯಾಗಿ ನಿಮ್ಮ ಪ್ರಬುದ್ಧತೆ ಪ್ರದರ್ಶನ ಮಾಡ್ರಿ. ನಾವು ಸಮಾಜದವ್ರು ಅದೀವಿ, ಸಮಾಜದವ್ರು ಅಂತೇಳಿ ನಾವು ಬಂದೀವಿ. ನೀವು ಹೊಡೆದು ನೀವ ನಿಂಗಪ್ಪ ಕಿರಣ್ ಅವ್ರನ್ನ ಹೋಗಿ ಹಾಸ್ಪಿಟ್ಲಿಗೆ ಸೇರಿಸಿದ್ರೆ ಇದು ಯಾವ ಹೊರ ಜಗತ್ತಿಗೆ ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೆ ದಯಮಾಡಿ ಇದನ್ನ ಇಲ್ಲಿಗೆ ಮುಗಿಸುವಂತ ಪ್ರಯತ್ನ ಮಾಡ್ರಿ. ಬೆಳೆಸೋದಾದ್ರೆ ಮತ್ತೆ ನೀವು ಸೇರ್ ಅಂದ್ರೆ ನಾವು ಸವಾ ಸೇರ್ ಎಲ್ಲಾರು ಅನ್ನಬೇಕಾಗ್ತೈತಿ. ಅದು ಸಮಾಜದವರು ಮತ್ತು ನಮ್ಮ ಸಮಾಜದಾಗ ತೊಡೆ ಸ್ವಲ್ಪ ಜನರ ಕಡೆ ನೀವು ಮಾತಾಡ್ಸಕತ್ತೀರಿ. ಅದಕ್ಕೆ ಅವ್ರದ್ದು ಏನು ತಾಕತ್ತು, ಅವ್ರದ್ದು ಏನು ಸಮಾಜಕ್ಕೆ ಏನು ಕೊಡುಗೆ ಫಸ್ಟ್ ನೀವು ವಿಚಾರ ಮಾಡ್ರಿ. ಇಪ್ಪತ್ತು ವರ್ಷ ಆತ ನಾವು ಸಣ್ಣ, ನಾವೆಲ್ಲ ಸಣ್ಣ ನಿಮ್ಮ ಮಕ್ ಮಕ್ಳು ವಯಸ್ಸದವ್ರು ಇದೀವಿ. ಆದ್ರೆ ಅವರು ಎಲ್ಲಾ ಸತ್ಯಪ್ಪ ಬಾಗಣ್ಣವ್ರ ಬಗ್ಗೆ ಮಾತಾಡ್ತಾರ. ಪ್ರತಿ ಸಲ ಬರೀ ಅದ ಡಿ ಸಿ ಸಿ ಬ್ಯಾಂಕ್ ಅಷ್ಟು ಅವ್ಯವಹಾರ ಆಗೈತಿ, ಅಷ್ಟಿತ್ತ ಕಾನೂನು ಪ್ರಕಾರ ಅವ್ರು ಯಾರು ಅನ್ಯಾಯ ಆಗೈತಿ ಸತ್ಯಪ್ಪ ಬಾಗಣ್ಣವ್ರ ಮ್ಯಾಗ ಕೇಸ್ ಮಾಡ್ರಿ.
ಯಾರು ಬೇಡ ಅಂದಾರ ನಿಮ್ಗೆ? ಅನ್ಯಾಯ ಆದವ್ರು ಮಾತಾಡ್ರಿ. ಅದನ್ನ ಬಿಟ್ಟು ಎಲ್ಲರ ಕುಂತು ನಿಮ್ಗೆ ಅನ್ಯಾಯ ಆದಾಗ ಫಸ್ಟ್ ಅವರು ನಿಮ್ಮ ಮನ್ಯಾಗ ಕುಂತ ಪಿತೂರಿ ಮಾಡಿ ನಿಮ್ಮ ಮನ್ಯಾಗ ಪ್ರೆಸ್ ಮೀಟ್ ಮಾಡ್ತಾರೆ. ಅದ್ರ ಬಗ್ಗೆ ಜನ, ಸಾಮಾನ್ಯ ಜನಕ್ಕೆ ನಾನು ಒಂದು ವಿನಂತಿ ಮಾಡ್ತೀನಿ, ನೀವು ಇದ್ರ ಬಗ್ಗೆ ಎಲ್ಲ ವಿಚಾರ ಮಾಡ್ಬೇಕು. ಪ್ರಜ್ಞಾವಂತ ಅಥಣಿ ಜನ ಪ್ರಜ್ಞಾವಂತ ಐತೆ. ಮತ್ತು ಪ್ರತಿಯೊಂದಕ್ಕೂ ಶಿವಯೋಗಿ ಮೇಲೆ ಹಾನಿ ಮಾಡ್ತೀರಿ. ಮ ಸಿ ಸಿ ಕ್ಯಾಮ್ರಾ ಐತೆ ಅಂತೇಳಿ ಚಿದಾನಂದ ಸೌ ಇಲ್ಲ ಅಂತ ಹೇಳ್ತಾರೆ. ನಿನ್ನೆ ಸಿ ಸಿ ಕ್ಯಾಮ್ರಾ ಇದಾವ ಅಂತೇಳಿ ಫೋಟೋ ಫುಟೇಜ್ಗಳು ಬರಾಕತ್ತಾವ. ಅದಕ್ಕೆ ದಯಮಾಡಿ ಇಂಥವೆಲ್ಲ ಚಿಲ್ಲರೆ ಚಿಲ್ಲರ್ ರಾಜಕಾರಣ ಯಾರು ನೀವು ಮಾಡಬೇಡಿ, ನಾವು ಮಾಡೋದಿಲ್ಲ. ಬಟ್ ಸಮಾಜಕ್ಕೆ ಅನ್ಯಾಯ ಆಗೈತೆ, ನಾವು ಧ್ವನಿ ಎತ್ತೀವಿ. ದಯಮಾಡಿ ಅದಷ್ಟೇ ಬಿಟ್ರೆ ಮತ್ತೆ ನೀವು ರಾಜಕಾರಣ ಹೆಚ್ಚು ಮಾತಾಡಕ್ ಹೋದ್ರೆ ಹೆಚ್ಚು ಮಾಡ್ತ ಹೆಚ್ಚು ಎಲ್ಲಾನು ಹೆಚ್ಚಾಗ್ತೈತೆ. ಅದಕ್ಕೆ ದಯಮಾಡಿ ಇದನ್ನ ಇಲ್ಲೇ ನಿಲ್ಸೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.